ನಮ್ಮ ಧ್ರುವ ಅಣ್ಣ, ಅಣ್ಣ ಅಂದ್ರೆ ಅಣ್ಣ, ನಮ್ಮ ಧ್ರುವ ಅಣ್ಣ. ಈ ನಾಡು ಮೆಚ್ಚಿದ ಕರುನಾಡು ಹರಸಿದ, ಈ ನಾಡು ಮೆಚ್ಚಿದ ಕರುನಾಡು ಹರಸಿದ ಆಕ್ಷನ್ ಪ್ರಿನ್ಸು ಧ್ರುವ ಅಣ್ಣ, ಅಣ್ಣ ಅಂದ್ರೆ ಅಣ್ಣ, ನಮ್ಮ ಧ್ರುವ ಅಣ್ಣ. ಅಣ್ಣನ ಅಪ್ಪುಗೆ ಅಭಿಮಾನಿಗಳಿಗೆ ಮೆಚ್ಚುಗೆ, ಅಣ್ಣನ ಅಪ್ಪುಗೆ ಅಭಿಮಾನಿಗಳಿಗೆ ಮೆಚ್ಚುಗೆ, ಅಣ್ಣನ ಪ್ರೀತಿಯು ಅಭಿಮಾನಿಗಳಿಗೆ ಹೋಳಿಗೆ, ಅಣ್ಣನ ಪ್ರೀತಿಯು ಅಭಿಮಾನಿಗಳಿಗೆ ಹೋಳಿಗೆ. ಅಣ್ಣ ಅಂದ್ರೆ ಅಣ್ಣ, ನಮ್ಮ ಧ್ರುವ ಅಣ್ಣ, ಅಣ್ಣ ಅಂದ್ರೆ ಅಣ್ಣ, ನಮ್ಮ ಧ್ರುವ ಅಣ್ಣ. ಹನುಮನ ಭಕ್ತರು ಅಭಿಮಾನಿಗಳಿಗೆ ದೇವರು, ಹನುಮನ ಭಕ್ತರು ಅಭಿಮಾನಿಗಳಿಗೆ ದೇವರು, ಅಭಿಮಾನಿಗಳಿಗಾಗಿ ರವಿವಾರ ತಂದರು, ಅಭಿಮಾನಿಗಳಿಗಾಗಿ ರವಿವಾರ ತಂದರು. ಅಣ್ಣ ಅಂದ್ರೆ ಅಣ್ಣ, ನಮ್ಮ ಧ್ರುವ ಅಣ್ಣ, ಅಣ್ಣ ಅಂದ್ರೆ ಅಣ್ಣ, ನಮ್ಮ ಧ್ರುವ ಅಣ್ಣ. ಜೈ ಶ್ರೀರಾಮ್. ಶ್ರೀನಿವಾಸ್ ಓಡ್ರೋ ಓಡ್ರೋ ಶ್ರೀನಿವಾಸ್. ಯಾಕಂದ್ರೆ ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ ಹಾಡ ಆಡಿದ್ಮೇಲೆ ಫುಲ್ ಫೇಮಸ್ ಆಗಿದ್ದೀನಿ. ನಂಬರ್ 1 ಟ್ರೆಂಡಿಂಗ್ ಇದೆ ಕರ್ನಾಟಕದಾದ್ಯಂತ. ನಾನು ಓಡ್ರೋ ಓಡ್ರೋ ಸರ್ಜಾ ಅಡ್ಡ ಹಾಡು ಹೇಳಿದ್ಮೇಲೆ ಓಡ್ರೋ ಓಡ್ರೋ ಶ್ರೀನಿವಾಸ್ ಅಂತಾನೆ ಫೇಮಸ್ ಆಗಿದ್ದೀನಿ.
ಸ್ವಂತ ನೀವು ನಾಂಡಿಲೇನ?
ಸರ್, ಸ್ವಂತ ಊರು ಚನ್ನಪಟ್ಟಣ. ಇದು ಮೂರನೇ ಸಾಂಗ್ ರಿಲೀಸ್ ಮಾಡಿರೋದು.
ಮೊದಲನೇ ಸಾಂಗ್ ಓಡ್ರ ಓಡ್ರ, ಎರಡನೇ ಸಾಂಗ್?
ಎರಡನೇ ಸಾಂಗು ಶಕ್ತಿ ಪ್ರಸಾದ್ ಮೊಮ್ಮಗ ಕರುನಾಡಿನ ಮನೆ ಮಗ, ಇವರು ಶಕ್ತಿ ಪ್ರಸಾದ್ ಮೊಮ್ಮಗ ಕರುನಾಡಿನ ಮನೆ ಮಗ. ಇತಿಹಾಸದ ಪುಟಗಳಲ್ಲಿ ಅಭಿಮಾನಿಗಳ ಹೃದಯದಲ್ಲಿ, ಇತಿಹಾಸದ ಪುಟಗಳಲ್ಲಿ ಅಭಿಮಾನಿಗಳ ಹೃದಯದಲ್ಲಿ ಎಂದೆಂದೂ ಮರೆಯದ ಅಭಿಮಾನ ಮೆರೆಯುವ ನಮ್ ಧ್ರುವ ಅಣ್ಣ.
ಕ್ಯಾಮ್ರಾ ಯಾರ್ದು? ಡಿಸ್ಪ್ಲೇ.
ಇಲ್ಲ ಬೃಂದ.
ಆಯ್ತಾ?
ಓ ಶಿಷ್ಯ, ಓಡೋ ಕುದುರೆ ಕಟ್ಟಬಾರ್ದು, ಮಲಗಿರೋ ಚಿರ್ತನ ಮುಟ್ಟಬಾರ್ದು ಅಂತಾರೆ. ಅಂಥದ್ರಲ್ಲಿ ಸಿಂಹ ಸಿಂಪಲ್ ಆಗಿ ಸೈಲೆಂಟಾಗಿ ನಿಂತೈತೆ. ಕೆಣಕು ಬೇಡ, ಕೆಣಕಿದ್ರೆ ಸಿಂಹದ ಗರ್ಜನೆಗೆ ಕಳೆದೋಗ್ತೀಯ. ನಮ್ಮ ಹತ್ರ ಹುಲಿ ಐತೆ ಹುಲಿ ಐತೆ ಅಂತೀರಲ್ಲ, ಫೀಲ್ಡಲ್ಲಿ ಬಿಟ್ಟ ಮೇಲೆ ನಾವು ಹುಲಿ ಯಾವುದು ಇಲಿ ಯಾವುದು ಅಂತ ಗೊತ್ತಾಗೋದು. ಬರೀ 4 ಹೊಡೆದಕ್ಕೆ ಇಷ್ಟೊಂದು ಹವ. ಐದನೇದು ಮಾರ್ಟಿನ್ ಬಂದ್ಬಿಟ್ರೆ ಇನ್ನು ಹೆಂಗೋ ಶಿವ. ಹೇಳಿ ಕೇಳಿ ಅಣ್ಣ ಹನುಮಾನ್ ಭಕ್ತ, ಹನುಮಾನ್ ಭಕ್ತ ಯಾವತ್ತಿದ್ರು ಟಾಪಯ್ಯ. ಶಿಷ್ಯ, ಪೆನ್ನಲ್ಲಿ ಬರ್ಕೊಳ್ತೀಯ, ಪೆನ್ಸಿಲಲ್ಲಿ ಬರ್ಕೊಳ್ತೀಯ, ಬರ್ಕೋ. ಅಕ್ಟೋಬರಲ್ಲಿ ಅಕಡ ಅಣ್ಣಂದಯ್ಯ. ಕೋಲಾರ ಶಿವ ಸಸ್ಯ ಸ್ವಲ್ಪ ಲೂಸ್ ಪಕ್ಕ ಯೂಸ್. ಸಿಕ್ಕಾಪಟ್ಟೆ ಹುಡ್ಕೋಬೇಡ, ಸಿಕ್ಕೋದಿಲ್ಲ ಮಾರ್ಟಿನ್. ಹೇ ಅಕ್ಕು ಗಿಕ್ಕು ಸೊಕ್ಕನ್ ಬೇಡ, ಲಕ್ಕಲ್ಲ ಅವನೇ ಮಾರ್ಟಿನ್. ಏ ಮುಸ್ತುಪ ಉಸ್ತುಪ ನಂಬರ್ 1 ಮಾರ್ಟಿನ್. ಹೇ ಚೌಕಿದಾರ ಶೋಕಿದಾರ ಕೇಳಿ ಬಾಸ್ ಮಾರ್ಟಿನ್. ಊರ ಮಾಸ್ ಮಮ್ಮ mass Martin boss. Oh come to class coming to mass Martin boss. ಏ ಸಿಕ್ಕಾಪಟ್ಟೆ ಹುಡ್ಕೋಬೇಡ, ಸಿಕ್ಕೋದಿಲ್ಲ ಮಾರ್ಟಿನ್. ಯಪ್ಪ ಇಟ್ಸು ಗಿಟ್ಸು ಬೆಟ್ಸನ್ ಬೇಡ, ಅಣ್ಣ ಬಾಸ್ ಮುಂದೆ ಎಲ್ಲ ನೋಡ್ಕೊಂಡು ಬಂದಿರೋದು ಆಲ್ಮೋಸ್ಟ್ ಹಿಂದೆ. ಏ ಅತ್ತ ಇತ್ತ ಸುತ್ತೋದಿಲ್ಲ, ಅಣ್ಣ ಚಾಯ್ಸ್ ಒಂದೇ. ಪಾಪ ಪುಣ್ಯ ಕರುಣಾಮೈಗೆ Dhruvasarja ತಂದೆ. ಇವನ ಗಟ್ಸು ನೋಡಿ ಗಾಬರಿ ಆಗ್ಲೇಬೇಕು ನೀನು. ಸುಳ್ಳು ಪಳ್ಳು ಹೇಳೋನಲ್ಲ ನಾನು ಅವನ ಫ್ಯಾನು. ಇವನ ಗಟ್ಸು ನೋಡಿ ಗಾಬರಿ ಆಗ್ಲೇಬೇಕು ನೀನು. ಸುಳ್ಳು ಪಳ್ಳು ಹೇಳೋನಲ್ಲ ನಾನು ಅವನ ಫ್ಯಾನು. ಇವನಂತರ ಸ್ಪೀಡು ಇಲ್ಲ ವರೀಡು. ಬಬ್ಬ ಮಾರ್ಟಿನ್, ಅಬ್ಬಬ್ಬಬ್ಬ ಮಾರ್ಟಿನ್, ಬಬ್ಬಬ್ಬಬ್ಬ ಮಾರ್ಟಿನ್. ಊರಲ್ಲೆಲ್ಲ ಶಿವ ಅಕ್ಟೋಬರ್ 11 ಹವಾ.